ರಾಜ್ಯದ ಪ್ರತಿ ಜಿಲ್ಲೆಗಳಲ್ಲೂ ಕೂಡ ಫೈನಾನ್ಸ್ ಸಿಬ್ಬಂದಿ ಕಿರುಕುಳ ಹೆಚ್ಚಾಗ್ತಾ ಇದೆ. ಫೈನಾನ್ಸ್ನವರ ಕಾಟಕ್ಕೆ ಗ್ರಾಮವನ್ನೇ ಕುಟುಂಬವೊಂದು ತೊರೆದು ಬಿಟ್ಟಿದೆ. ಪ್ರತಿದಿನ ಮನೆ ಮುಂದೆ ಬಂದು ಕುಟುಂಬಸ್ಥರಿಗೆ ಧಮಕಿ ಹಾಕ್ತಾರೆ. ಮನೆ ಬಾಗಿಲಿಗೆ ನೋಟಿಸ್ ಅಂಟಿಸಿ ಮಾನ ಹರಾಜು ಮಾಡುವಂಥ ಕೆಲಸವನ್ನ ಖಾಸಗಿ ಫೈನಾನ್ಸ್ನವರು ಮಾಡ್ತಾ ಇದ್ದಾರೆ. ವಿಜಯಪುರದ ಶಿವಪುರ ತಾಂಡಾದಲ್ಲಿ ನಡೆದಿರುವಂಥ ಘಟನೆ ಇದು. ಕಾಲೇಜು ಉಪನ್ಯಾಸಕ ರವಿ ಅಂತೇಳಿ ಅವರ ಹೆಸರು. ಇವರ ಕುಟುಂಬಸ್ಥರಿಗೆ ಧಮಕಿ ಹಾಕಿದ್ದಾರೆ. ಪಾಪ ಕುಟುಂಬಸ್ಥರು ಈಗ ಕಣ್ಣೀರು ಹಾಕ್ತಾ ಇದ್ದಾರೆ. 5 ತಿಂಗಳು ಕಂತು ಕಟ್ಟಿಲ್ಲ ಅಂತ ಹೇಳಿದ್ರೆ 5 ತಿಂಗಳು ಇವರು EMI ಕಟ್ಟಿಲ್ಲ. ಹೀಗಾಗಿ ಫೈನಾನ್ಸ್ ಸಿಬ್ಬಂದಿ ಧಮಕಿಯನ್ನು ಹಾಕಿದ್ದಾರೆ, ಬೆದರಿಕೆಯನ್ನು ಹಾಕಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮನೆ ಮಂದಿಯೆಲ್ಲ ಕಣ್ಣೀರು ಹಾಕ್ತಾ ಇದ್ದಾರೆ. ಮನೆಗೆ ಬಂದು ಕಿರುಕುಳವನ್ನು ನೀಡ್ತಾ ಇದ್ದಾರೆ. ಕಳೆದ 3 ತಿಂಗಳು ನಿರಂತರವಾಗಿ 3 ತಿಂಗಳಿಂದ ಕಿರುಕುಳವನ್ನ ನೀಡ್ತಾ ಇದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮನೆ ಬಿಟ್ಟು ಹೋಗಿದ್ದಾರೆ, ಈಗ ಹರಪ್ಪನಹಳ್ಳಿಯನ್ನ ಸೇರಿದ್ದಾರೆ ಅಂತ ಹೇಳಿದ್ರೆ ವಿಜಯನಗರದ ಶಿವಪುರ ತಾಂಡವನ್ನ ಬಿಟ್ಟು ಬೇರೆ ಕಡೆಗೆ ವಲಸೆನೇ ಹೋಗ್ಬಿಟ್ಟಿದ್ದಾರೆ. ಅಂತ ಪರಿಸ್ಥಿತಿ ಬಂದಿದೆ. ಮನೆ ಮುಂದೆ ಬರ್ತಾರೆ, ಅವಾಚ್ಯ ಪದಗಳಿಂದ ನಿಂದಿಸ್ತಾರೆ, ಮನೆಗೆ ನೋಟಿಸ್ ಅಂಟಿಸ್ತಾರೆ. ಈ ರೀತಿ ಕೆಟ್ಟ ಕೆಟ್ಟ ಪದಗಳಿಂದ ನಿಂದಿಸುವಂತ ಕೆಲಸ ಆಗ್ತಾ ಇದೆ. ರವಿ ಖಾಸಗಿ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ ಕೆಲಸ ಮಾಡ್ತಾ ಇದ್ರು. ಇವರು 6 ಲಕ್ಷ ರೂಪಾಯಿ ಲೋನನ್ನು ಪಡ್ಕೊಂಡಿದ್ರು. ಕೆಲಸದಿಂದ ತೆಗೆದು ಹಾಕಿದ್ದಕ್ಕೆ ಇವರಿಗೆ ಕಂತು ಕಟ್ಟೋಕ್ ಆಗಿರಲಿಲ್ಲ. ಕಳೆದ 5 ತಿಂಗಳಿಂದ ಹಾಗೆ ಪೆಂಡಿಂಗ್ ಅಲ್ಲಿತ್ತು, ಸಾಲ ಕಟ್ಟಲಿಲ್ಲ 5 ತಿಂಗಳಿಂದ. ಖಾಸಗಿ ಬ್ಯಾಂಕ್ ಸಿಬ್ಬಂದಿ ಮನೆ ಮುಂದೆ ಬಂದು ಧಮಕಿಯನ್ನು ಹಾಕ್ತಾ ಇದ್ದಾರೆ ಎನ್ನುವುದಾಗಿ ರವಿ ಅವರು ಹೇಳ್ತಾ ಇದ್ದಾರೆ. ಬೆಳಗ್ಗಿನಿಂದ ಸಂಜೆಯವರೆಗೂ ಬ್ಯಾಂಕ್ನ ಸಿಬ್ಬಂದಿ ಮನೆಯಲ್ಲೇ ಇರ್ತಾರೆ. ಮನೆ ಬಾಗಿಲ ಮೇಲೆ ಮನೆ ಹರಾಜಾಗಿದೆ ಅಂತೇಳಿ ನೋಟಿಸನ್ನು ಹಾಕಲಾಗಿದೆ ಎನ್ನುವುದಾಗಿ ರವಿಯವರು ಆರೋಪಿಸ್ತಾ ಇದ್ದಾರೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ವಿಜಯನಗರ ಜಿಲ್ಲೆಯ ಪ್ರತಿನಿಧಿ ಮಂಜುನಾಥ್ ಹಿರೇಮಠ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, ಗಮನಿಸ್ತಾ ಇದ್ವಿ, ರಾಜ್ಯದ ಸಾಕಷ್ಟು ಕಡೆಗಳಲ್ಲಿ ಫೈನಾನ್ಸ್ನವರ ಕಾಟಕ್ಕೆ ಜನ ಗ್ರಾಮವನ್ನೇ ತೊರೆಯುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಖಾಸಗಿ ಕಾಲೇಜಿನ ಉಪನ್ಯಾಸಕ, ಪಾಠ ಹೇಳ್ತಿದ್ದ ಗುರು, ಸದ್ಯ ಇವರಿಗೂ ಕೂಡ ಸಂಕಷ್ಟ ಎದುರಾಗಿದೆ. ಏನಿದು ಪ್ರಕರಣ, ಮಾಹಿತಿಯನ್ನು ಕೊಡ್ತಾ ಹೋಗೋದಾದ್ರೆ?
ಸಂಪತ್, ನಾವು ನೋಡ್ಬೋದು ರಾಜ್ಯದಾದ್ಯಂತ ಈ ಖಾಸಗಿ ಫೈನಾನ್ಸ್ ಕಂಪನಿಗಳ ಹಾವಳಿಗಳೇನಿದೆ ದಿನದಿಂದ ದಿನಕ್ಕೆ ನಿಜಕ್ಕೂ ಕೂಡ ತೀವ್ರ ಸ್ವರೂಪ ಪಡಿತಾ ಇದ್ದೇವೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಮುಖ್ಯವಾಗಿ ಮಂಡ್ಯ ಜಿಲ್ಲೆಯಲ್ಲಂತೂ ಒಂದು ಗ್ರಾಮದಲ್ಲಿ ಊರೇ ತೊರೆದು ಬಿಟ್ಟಿದ್ದಾರೆ. ಇನ್ನು ಹಾವೇರಿಯಲ್ಲಂತೂ ನೋಡಬಾರ್ದು ಆ ರೀತಿ ಪರಿಸ್ಥಿತಿ ಇದೆ. ಇನ್ನು ರಾಯಚೂರಲ್ಲಿ ನಾವು ನೋಡೋದಾದ್ರೆ ನಿಜಕ್ಕೂ ಕೂಡ ಮಹಿಳೆ ತನ್ನ ಏನು ಗಂಡ ತೀರ್ಕೊಂಡಾದ ಬಳಿಕ ಮಾಂಗಲ್ಯ ಸರವನ್ನೇ ಗೃಹ ಮಂತ್ರಿಗಳಿಗೆ ಏನು ಪಾರ್ಸಲ್ ಅನ್ನ ಕಳಿಸಿರ್ತಕ್ಕಂಥದ್ದು, ಆ ರೀತಿಯಾದಂತಹ ಉದಾಹರಣೆಗಳು ಕಣ್ಮುಂದೆ ಇರುವಾಗ ಇವತ್ತು ವಿಜಯನಗರ ಜಿಲ್ಲೆಯಲ್ಲೂ ಕೂಡ ಒಬ್ಬ ಖಾಸಗಿ ಕಾಲೇಜಿನ ಉಪನ್ಯಾಸಕ ರವಿ ನಾಯಕ್ ಅಂತಕ್ಕಂಥ ಒಬ್ಬ ಉಪನ್ಯಾಸಕ ಏನು ಮನೆ ಕಟ್ಲಿಕ್ಕೆ 6 ಲಕ್ಷ ರೂಪಾಯಿ ಲೋನ್ ಕೂಡ ತಗೊಂಡಿದ್ದ. ಹಾಗಾಗಿ ಆತ ಕಂತು ಕಟ್ಕೋತ ಹೋಗ್ತಾ ಇದ್ದ. ಆದ್ರೆ ಆತನನ್ನ ಖಾಸಗಿ ಕಾಲೇಜಿನವರು ಕೆಲಸದಿಂದ ತೆಗಿತಾರೆ. ಹಾಗಾಗಿ ಆತನ ಬದುಕು ಕೂಡ ದುಸ್ತರ ಆಗುತ್ತೆ. ನಾನು ಕೆಲಸದಿಂದ ನಾನು ಈಗ ಇಲ್ಲ, ಕೆಲಸದಲ್ಲಿ ನಾನಿಲ್ಲ, ಸ್ವಲ್ಪ ನನ್ಗೆ ಸಮಯಾವಕಾಶ ಕೊಡಿ ಅಂತ ಹೇಳಿದ್ರು ಕೂಡ ಪ್ರತಿನಿತ್ಯ ಕೂಡ ಖಾಸಗಿ ಫೈನಾನ್ಸ್ ಕಂಪನಿಯ ಏನು ಏಜೆಂಟ್ ಇದ್ದಾರೆ, ಅವರು ಪ್ರತಿದಿನಾನೂ ಕೂಡ ಮನೆ ಹತ್ರ ಬಂದ್ಬಿಟ್ಟು ಮನೆಯಲ್ಲಿ ಕುಳಿತು ನೀವು ಕಟ್ಟೋವರೆಗೂ ನಾವಿಲ್ಲಿಂದ ಇಲ್ಲಿಂದ ಹೋಗಲ್ಲ ಅನ್ನುವಂಥ ಒಂದು ಧಮಕಿಯನ್ನ ಹಾಕ್ತಾ ಇದ್ರು. ಇದರಿಂದ ರೋಸಿ ಹೋದಂತ ರವಿ ನಾಯಕ್ ಅವರು ನಿಜಕ್ಕೂ ಕೂಡ Zee Kannada News ಬಳಿ ತಮ್ಮ ಅಳಲನ್ನು ಕೂಡ ಹೇಳ್ಕೊಂಡಿರ್ತಕ್ಕಂಥದ್ದು ಕರೆ ಮಾಡಿ. ಹಾಗಾಗಿ ಈ ಮೈಕ್ರೋ ಫೈನಾನ್ಸ್ ಕಂಪನಿಯ ಏನು ಏಜೆಂಟ್ಗಳಿದ್ದಾರೆ, ಇದು ಬರೀ ವಿಜಯನಗರ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಆ ವಿಜಯನಗರ ಜಿಲ್ಲೆಯ ಬೇರೆ ಬೇರೆ ತಾಲೂಕುಗಳಲ್ಲೂ ಕೂಡ ಈ ರೀತಿಯಾದಂತಹ ಕಾಟವನ್ನು ಕೊಡ್ತಾ ಇದ್ದಾರೆ ಅಂತಕ್ಕಂಥ ಪ್ರಾಥಮಿಕ ಮಾಹಿತಿ ಈಗ ನಮ್ಗೆ ಲಭ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಇವರ ಮೇಲೆ ಶಿಸ್ತು ಕ್ರಮ ಆಗಬೇಕು ಅನ್ನುವಂಥದ್ದು ಕೂಡ ಒತ್ತಾಯಿಸ್ತಾ ಇದ್ದಾರೆ. ಹಾಗಾಗಿ ರವಿ ನಾಯಕ್ ಅವರು ನಾನು ದೂರನ್ನು ಕೂಡ ಕೊಡ್ತೇನೆ ಅನ್ನುವಂಥದ್ದು ಕೂಡ Zee Kannada News ಗೆ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ನಾನು ಸಾಲವನ್ನು ಕಟ್ಟಲ್ಲ ಅಂತ ಹೇಳಲ್ಲ, ನನಗೆ ಸಮಯಾವಕಾಶ ಕೊಡಬೇಕು, ನನಗೆ ಕರೆ ಮಾಡಿಬಿಟ್ಟು ಮಾನಸಿಕವಾದಂತಹ ಕಿರುಕುಳವನ್ನ ಕೊಡ್ತಾ ಇದ್ದಾರೆ. ಮತ್ತೆ ಅಸಲು, ಬಡ್ಡಿ, ಚಕ್ರ ಬಡ್ಡಿ ಸೇರಿದಂತೆ 10ರಿಂದ 14% ಬಡ್ಡಿಯನ್ನು ಕೂಡ ಜಾಸ್ತಿ ಮಾಡ್ತಾ ಇದ್ದಾರೆ. ನಾನು ಮನೆಯಲ್ಲಿ ಕೆಲಸವಿಲ್ಲದೆ ಮನೆಯಲ್ಲಿ ಕೂತಿರುವಂತಹ ಸಂದರ್ಭದಲ್ಲಿ ಪ್ರತಿನಿತ್ಯ ಕೂಡ ನನ್ನ ಕುಟುಂಬದ ಸದಸ್ಯರಿರ್ತಾರೆ, ಅವರಿಗೆ ಕೂಡ ಅವರು ಮಾನಸಿಕ ಹಿಂಸೆಯನ್ನ ಕೊಡ್ತಾ ಇದ್ದಾರೆ ಅನ್ನುವಂತಹ ಒಂದು ಆರೋಪವನ್ನ ಮಾಡಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಒಟ್ಟಾರೆಯಾಗಿ ಈತ ಏನ ರವಿ ನಾಯಕ್ ಏನಿದ್ದಾನೆ, ಈತ ಇವಾಗ ಹರಪನಹಳ್ಳಿಯ ಪೊಲೀಸ್ ಠಾಣೆಗೆ ನಾನು ದೂರನ್ನ ಕೊಡ್ತೇನೆ ಅನ್ನುವಂಥದ್ದು ಕೂಡ ನಾ Zee Kannada News ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಕಾದ್ ನೋಡ್ಬೇಕಾಗುತ್ತೆ ಸಂಪತ್, ಯಾಕಂತ ಹೇಳಿದ್ರೆ ಈಗಂತೂ ಆತ ದೂರು ಕೊಡ್ತಾನೆ, ಆದ್ರೆ ಇವತ್ತು ಕೂಡ ಕರೆ ಮಾಡಿದ್ರಂತೆ ಏನು ರವಿ ನಾಯಕ್ ಅವರಿಗೆ ನಾವು ಬರ್ತಾ ಇದೀವಿ ಅಂತ ಹೇಳಿ. ಈ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ಈ ಬಗ್ಗೆ ಕಟ್ಟುನಿಟ್ಟಿನ ಕ್ರಮ ತಗೋಬೇಕು ಅನ್ನುವಂಥದ್ದು ಕೂಡ ಸಾರ್ವಜನಿಕ ವಲಯಗಳಲ್ಲಿ ಒಂದು ಮಾತು ಕೇಳಿ ಬರ್ತಾ ಇರ್ತಕ್ಕಂಥದ್ದು. Sampath.
Thank you Manjunath Hiremath ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್ ಕೂಡ ಮಾಹಿತಿಯನ್ನು ಕೊಡ್ತಾ ಇದ್ರು. ಇಲ್ಲಿ ಸಂತ್ರಸ್ತನ ಹೆಸರು ರವಿ ನಾಯಕ್ ಅಂತ ಹೇಳಿ ಖಾಸಗಿ ಬ್ಯಾಂಕ್ನಲ್ಲಿ ಸಾಲವನ್ನು ಪಡೆದಿದ್ರು. ಅದು ಮನೆ ಕಟ್ಟುವಂಥ ಉದ್ದೇಶಕ್ಕಾಗಿ. ಒಂದು ಕಾಲೇಜ್ನಲ್ಲಿ ಕೆಲಸವನ್ನು ಮಾಡ್ತಾ ಇದ್ರು ಉಪನ್ಯಾಸಕರಾಗಿ. ಕಳೆದ ಕೆಲ ತಿಂಗಳ ಹಿಂದೆ ಇವರು ಕೆಲಸವನ್ನು ಕಳ್ಕೊಂಡಿದ್ದಾರೆ. ಎಸ್, ಹಾಗೆಯೇ ಸಂತ್ರಸ್ತರಾಗಿರುವಂಥ ರವಿ ನಾಯಕ್ ಅವರೇ ದೂರವಾಣಿ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ
ಸರ್, ಗಮನಿಸ್ತಾ ಇದ್ವಿ ನಿಮಗೂ ಕೂಡ ಬ್ಯಾಂಕ್ನವರಿಂದ ಅಥವಾ ಫೈನಾನ್ಸ್ನವರಿಂದ ಕಿರುಕುಳ ಆಗ್ತಾ ಇದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ ಸರ್. ಯಾವ ರೀತಿಯಾದಂಥ ಕಿರುಕುಳ? ನೀವು ಲೋನ್ ಮಾಡಿದ ಎಲ್ಲಿ ಸರ್?
ಸರ್. ಆಲ್ಟಮ್ credit micro finance Davanagere sir.
Okay.
ನಾವು ತಿಂಗಳಾನುಗಟ್ಲೆ EMI ಕಟ್ಕೊಂತಾನೆ ಬಂದಿದ್ದೀವಿ ಸರ್.
ಎಷ್ಟು ತಿಂಗಳಿಂದ ಕಟ್ತಾ ಇದ್ದೀರಾ
ಸರ್? ಈಗ ಒಂದು ವರ್ಷದ 8 ತಿಂಗಳು ಸತತವಾಗಿ ಕಟ್ಟಿದ್ದೀವಿ ಸರ್.
ಯಾವುದು ಪೆಂಡಿಂಗ್ ಇಲ್ಲ?
ಈಗ ಇತ್ತೀಚೆಗೆ ಒಂದು 4 ತಿಂಗಳು ಮಾತ್ರ ಪೆಂಡಿಂಗ್ ಉಳಿದಿತ್ತು ಸರ್.
Okay okay.
ಅಂದರೆ September, October, November, December sir.
ಹ್ಞೂ ಹ್ಞೂ
ಯಾಕಂದ್ರೆ ಕೆಲಸ ಇಲ್ಲದ ಕಾರಣ ಮತ್ತು ಆರ್ಥಿಕ ಸಮಸ್ಯೆ ತೊಂದರೆ ಇದ್ದ ಕಾರಣ ಅವರು ಪದೇ ಪದೇ ಮನೆಗೆ ಬರೋದು, ಪದೇ ಪದೇ
ಹ್ಞೂ ಹ್ಞೂ ಕಿರುಕುಳ ಕೊಡ್ತಾ ಇದ್ರು ನಿಮಗೆ?
ಹ್ಞೂ ಸರ್. ಸರ್
ರವಿ ಅವರೇ, ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಈಗ ನಿಮಗೆ ಎಷ್ಟು ಬಡ್ಡಿ ಹಾಕಿದ್ರು?
ಹಾಂ
6 ಲಕ್ಷಕ್ಕೆ ಎಷ್ಟು ಪರ್ಸೆಂಟ್ ಬಡ್ಡಿ ಹಾಕಿದ್ರು ಅವರು ಅಂತೇಳಿ?
ಸರ್, 6 ಲಕ್ಷಕ್ಕೆ ಸರ್ ಬಡ್ಡಿನೇ ಕಟ್ಟಿದ್ದೀನಿ ಸರ್, 20 ತಿಂಗಳದು.
ಹ್ಮ್ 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 ಹ್ಮ್
20 ತಿಂಗಳದು ಬಡ್ಡಿಯಲ್ಲೇ ಹೋಗಿದೆ ಸರ್. ಅಂದರೆ 9,271 ರೂಪಾಯಿ ಸರ್ ಅದು.
ಹ್ಮ್
ಅದು ಬಡ್ಡಿಯಲ್ಲೇ ಮಾಡಿದ್ದಾರೆ ಹೊರತು ಅಸಲು ಏನೂ ಹೇಳ್ತಾ ಇಲ್ಲ ಸರ್.
ಓಕೆ.
ಅದಕ್ಕೆ ಮನೆಗೆ ಬಾಗಿಲಿಗೆ ಬರೋದು, ಬೈಕ್ ತಡೆಯೋದು, ಮತ್ತು ಬೆಳಗಿಂದ ಸಂಜೆವರೆಗೂ ಸರ್, ಬೆಳಗಿಂದ ಸಂಜೆವರೆಗೂ ಕುತ್ಕೊಳೋದು.
ಹ್ಮ್
ಒಬ್ಬರಲ್ಲ ಸರ್, 4 4 5 5 ಜನ, 4 4 5 5 ಜನ ಇರ್ತಾರೆ ಸರ್.
ಹ್ಮ್
ನಮಗೆ torture ಕೊಡೋದು. ಮತ್ತು ಆಯಿತು ಇವತ್ತು ಕಟ್ಟಲಿಲ್ಲ ಅಂದರೆ ನಾಳೆನೂ ಬರ್ತೀನಿ ರೀ ಅಂತೇಳಿ ಅನ್ನೋದು ಸರ್.
ಹ್ಮ್
ಭಾಳ ಕಷ್ಟ ಇದೆ. ನನ್ನ ಪರಿಸ್ಥಿತಿ ಗಂಭೀರ ಇದ್ದಾಗ ನಾನು ಕಟ್ತೀನಿ ಹೋಗ್ರಿ ಅಂತೇಳಿ ಅಂದ್ರೂ ಕೂಡ ಸರ್, ಅವರು ಏನೋ ಇದು ಪ್ರತಿಕ್ರಿಯೆ ನೀಡದೆ ಬರೇ ದೌರ್ಜನ್ಯ, ಮಾನಹಾನಿ ಮಾಡೋದು, ಮತ್ತೆ ಹಿಂಸೆ ಕೊಟ್ಟು ಹೋಗೋದು ಸರ್.
ಹ್ಮ್ ಹ್ಮ್ ಹ್ಮ್
ಒಂದು ತಾಸಿಗೆ ಹೋಗಿ ಬರ್ತೀನಿ ತಡ್ರಿ, ಎಲ್ಲಾರು ಇಸ್ಕೊಂಡ್ ಬರ್ತೀನಿ ಅಂತೇಳಿ ಅಂದ್ರೂ ಕೂಡ ಅವ್ರು ಬಿಡಲ್ಲ ಸರ್. ಏ ನೀನು ತಪ್ಸ್ಕೊಂತೀಯ, ಇದು ಮಾಡ್ತೀಯ ಅಂತೇಳಿ ಅಂತ ಅಂತಾರೆ ಸರ್. ಏನು ಮಾಡೋಕ್ಕಾಗುತ್ತೆ ಸರ್?
ಹ್ಮ್ ಬೆಳಗ್ಗೆ ಬಂದು ಮನೇಲಿ ಕೂತಿರ್ತಾರೆ, ಸಂಜೆ ಎದ್ದು ಹೋಗ್ತಾರೆ.
ಹಾಂ, ಬೆಳಗ್ಗಿಂದ ಸರ್ 9 ಗಂಟೆಗೆ ಅಲ್ಲಿ ಇರ್ತಾರೆ ಸರ್. ಸಂಜೆ 6 ಗಂಟೆವರೆಗೂ ನಾವೇ ಕಳಿಸ್ಬೇಕು, ಹೋಗ್ರಿ ಸರ್ ನಾವು ಕಟ್ತೀವಿ ಹೋಗ್ರಿ, 20 ತಿಂಗಳು ಕಟ್ಟಿದ್ದೀವಿ, 4 ತಿಂಗಳು ಕಟ್ಟಿಲ್ದ ಕಾರಣದಿಂದ ಸರ್ ಮನೆಗೆ ಹೋಗಿ ನೋಟಿಸ್ ಹಚ್ಚಿ ಬಂದಿದ್ದಾರೆ ಸರ್, ಬೀಗ ಹಾಕಿ ಬಂದಿದ್ದಾರೆ, ಮತ್ತೆ ಬೋರ್ಡ್ ಬರ್ದು ಬಂದಿದ್ದಾರೆ, ಈ ಆಸ್ತಿ ಅಡಮಾನ ಇದೆ, ಯಾರಾದರೂ ತಗೊಳೋದಾದ್ರೆ, ಈ ಊರ್ನವರು ತಗೊಳೋದಾದ್ರೆ ಅಥವಾ ಬೇರೆಯವ್ರು ತಗೊಳೋದಾದ್ರೆ ಹೇಳಿ, ನಮ್ಮ ಬ್ಯಾಂಕಿಗೆ ಬಂದು ಕಾಣ್ರಿ, ನಾವೇ ಸೇಲ್ ಮಾಡ್ತೀವಿ ಅಂತೇಳಿ ಹೇಳ್ತಾರೆ ಸರ್.
ಹ್ಮ್ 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 ರವಿ ಅವರೇ, ನೀವು ಮನೇಲಿ ಒಬ್ಬರೇ ಇರೋದಾ? ಯಾರೆಲ್ಲ ಇದ್ದೀರಾ ನಿಮ್ಮ ಮನೇಲಿ?
ಸರ್
ಮನೇಲಿ ನೀವು ಯಾರೆಲ್ಲ ಇರೋದು?
ಸರ್ ಮನೆ ಬಿಟ್ಟು ಬಂದ್ಬಿಟ್ಟಿದ್ದೀವಿ ಸರ್ ನಾವು.
ಹ್ಮ್ ಹ್ಮ್ ಅಲ್ಲ, ನೀವು ಕುಟುಂಬಸ್ಥರ ಜೊತೆಗೆ ವಾಸ ಇದ್ರಿ ಮನೇಲಿ?
ಹ್ಞೂ ಸರ್, ನಮ್ಮ ಮನೆ ನಮ್ಮ ಫ್ಯಾಮಿಲಿ ಎಲ್ಲ ಇದೀವಿ ಸರ್.
ಓಕೆ.
ಹಾಂ ಸರ್.
ಈಗ ವಿಜಯನಗರ ಬಿಟ್ಟು ಬಂದಿದ್ದೀರಾ, ಬೇರೆ ಕಡೆ ಹೋಗಿದ್ದೀರಾ?
ಹ್ಞೂ ಸರ್, ಹ್ಞೂ ಸರ್. ಈಗ ವಿಜಯನಗರ ಅಲ್ಲ ಸರ್, ನಮ್ಮ ವಿಜಯನಗರ ಡಿಸ್ಟಿಕ್ಕೇ ಸರ್, ನಾವು ಬೇರೆ ಕಡೆ ಬಂದಿದ್ದೀವಿ ಸರ್ ಅದಕ್ಕೆ.
ಹ್ಮ್ ಹ್ಮ್ ರವಿ ಅವರೇ, ಇನ್ನೊಂದು ವಿಚಾರ, ನೀವು ಸಾಲ ಪಡೆಯುವಾಗ ಅಡಮಾನವಾಗಿ ಏನಾದರೂ ಇಟ್ಟಿದ್ರಾ ಅಥವಾ ಮನೆ ಪತ್ರಗಳನ್ನೇನಾದರೂ ಕೊಟ್ಟಿದ್ರಾ ಅವ್ರಿಗೆ ಹೇಗೆ?
ಹಾಂ ಸರ್, ಅವರಿಗೆ ಅವ್ರು ಏನೇನೋ ಹೇಳಿ ನಮಗೆ ಯಾಮರ್ಸಿ
ಹ್ಮ್
ನಮ್ಮನ್ನು ಒಳ್ಳೆ ಮನಸ್ಸಿನಿಂದ ಫಸ್ಟಿಗೆ ಎಲ್ಲವೂ ಸೈನ್ ಮಾಡಿಸಿದ್ರು ಸರ್.
ಓಕೆ.
ಆಮೇಲೆ 10 ಚೆಕ್ ಇಸ್ಕೊಂಡ್ರು ಸರ್ ನಮ್ಮ ಮನೆಯವ್ರ ಹೆಸರ ಮೇಲೆ.
ಹ್ಮ್ ಹ್ಮ್
10 ಚೆಕ್ ಸರ್, ಒಂದಲ್ಲ 10 ಚೆಕ್ ಕೆನರಾ ಬ್ಯಾಂಕಿಂದು.
ಹ್ಮ್
ಆಮೇಲೆ ಈ ಸ್ವತ್ತು ಬೇಕು, ಈ ಸ್ವತ್ತು ಕೂಡ ಕೊಡ್ಬೇಕಂತೇಳಿ ಅಂದರು ಸರ್. ಈ ಸ್ವತ್ತು ಕೂಡ ಮಾಡಿಸಿ ಕೊಟ್ಟಿವಿ ಸರ್.
ಓಕೆ.
ಆಮೇಲೆ ಇಲ್ಲ ಈ ಸ್ವತ್ತು ಅಷ್ಟೇ ಅಲ್ಲ, ಅದರಲ್ಲಿ ಸಬ್ ರಿಜಿಸ್ಟರ್ ಆಗ್ಬೇಕ್ರಿ ಅಂದರು ಸರ್.
ಹ್ಮ್
ಸಬ್ ರಿಜಿಸ್ಟ್ರಿಗೂ ಹೋಗಿ ಅಲ್ಲಿನೂ ಕೂಡ ದುಡ್ಡು ಒಂದು 15-16 ಸಾವಿರ ರೂಪಾಯಿ ಸಬ್ ರಿಜಿಸ್ಟರ್ ಮಾಡಿಸಿ ಕೊಟ್ಟಿವಿ ಸರ್. ಅಲ್ಲಿನೂ ಕೂಡ ಕಟ್ಟಿ ಮತ್ತೆ ಅವ್ರಿಗೆ ಅವ್ರ ಇದರಲ್ಲಿ ಇದೆ ಸರ್. ಈಗ ಸಬ್ ರಿಜಿಸ್ಟರ್ ಆಫೀಸಿಂದ ಕೊಟ್ಟಿರೋ ಪತ್ರಗಳು ಸರ್.
ಹ್ಮ್ ಹ್ಮ್
ಆಲ್ಟಮ್ credit micro finance officer sir ಹತ್ರನೇ ಇದ್ದಾರೆ ಸರ್. ಹಾಂ ಸರ್. ಮತ್ತೆ ಪದೇ ಪದೇ ಕಿರುಕುಳ ಸರ್, ಮತ್ತೆ ಅವಮಾನ ಮಾಡೋದು, ಏ ಕಟ್ಟಕ್ಕಾಗ್ಲಿಲ್ದವ್ರು ನೀ ಯಾಕೋ ಸಾಲ ತಗೊಂಡಿದ್ಯಾ ಅಂತೇಳಿ ಅಂತಾರೆ ಸರ್. ಅದಕ್ಕೆ ಭಾರಿ ನೊಂದು ಸ್ವಲ್ಪ ತೊಂದರೆಯಲ್ಲೇ ಇದೀವಿ ಸರ್ ಈಗಲೂ ಕೂಡ.
ಓಕೆ.
ಮತ್ತೆ ನಮ್ಮ ಈಗ ನಮಗೆ ಹೊಲ ಇಲ್ಲ, ಮನೆ ಇಲ್ಲ, ಮನೆ ಒಂದೇ ಇರೋದು ಸರ್, ಅದರಲ್ಲೇ ನಾವು ಜೀವನ ಮಾಡ್ತಾ ಇದ್ದೀವಿ. ಜೊತೆಯಲ್ಲಿ ಈ ಖಾಸಗಿ ಉಪನ್ಯಾಸಕ ವೃತ್ತಿಯಲ್ಲೇ ನಾನು ಜೀವನ ಮಾಡ್ತಿದ್ದೀವಿ ಸರ್. ಈಗ ಸ್ವಲ್ಪ ಆ ಕೆಲಸ ಇಲ್ಲದ ಟೈಮಿಗೆ ನಮಗೆ ಈಗ 4 ತಿಂಗಳಿಂದ ಕಟ್ಟಕ್ ಆಗ್ತಾ ಇಲ್ಲ ಸರ್. ಆ ಟೈಮಿಗೆ ಹೋಗಿ ನಾನು ಸೇಲ್ ಮಾಡ್ತೀನಿ, ನಾನು ಮನೆ ನಿಮ್ಮ ಮಾರಾಟಕ್ಕೆ ಹಾಕಿ ಬರ್ತೀನಿ, ನಿಮ್ಮ ಮನೆ ಮಾರಾಟ ಮಾಡ್ತೀವಿ ನೀವು ಅಂತೇಳಿ ಅಂತಾರೆ ಸರ್. ಅದಕ್ಕೆ ಬಹಳ ಗಂಭೀರವಾಗಿದೆ ಸರ್. ನಾನು ಸ್ವಲ್ಪ ಆಲೋಚನೆ ಮಾಡಿ ಏನ್ ಡಿಸೈಡ್ ತಗೊಳೋಣ ಅಂತೇಳಿ ಒಂದೆರಡು ದಿನದಿಂದ ಅದನ್ನೇ ಮಾಡ್ತಾ ಇದ್ದೆ ಸರ್.
ಎಸ್, ಧೃತಿಗೆಡಬೇಡಿ ರವಿ ಅವರೇ. ಹತ್ತಿರದ ಪೊಲೀಸ್ ಠಾಣೆಗೆ ಹೋಗಿ ಕಂಪ್ಲೇಂಟ್ ಮಾಡಿ, ಪೊಲೀಸರು ನಿಮ್ಮೊಂದಿಗೆ ಇರ್ತಾರೆ.
ಹಾಂ
ಸರ್ಕಾರ ಯಾವ್ದಾದ್ರು ಒಂದು ದೊಡ್ಡ ನಿರ್ಧಾರಕ್ಕೆ ಬರ್ಬೋದು, ಚಿಂತೆಗೀಡಾಗಬೇಡಿ.
ಹಾಂ ಸರ್.
ನೀವು ಕೂಡ ಹೇಳ್ತಾ ಇದ್ರೆ ಆಗಲೇ ಸಾಲವನ್ನು ಕಟ್ಟುವಂಥ ಧೈರ್ಯ ಇದೆ, ಮುಂದೆ ಒಂದು ಟೈಮ್ ಕೊಡಿ, ಸಾಲವನ್ನು ನಾನು ರಿಕವರಿ ಮಾಡ್ತೀನಿ ಅನ್ನೋದಾಗಿ ಹೇಳ್ತಾ ಇದ್ರಿ.
ಹಾಂ ಸರ್. ಹಾಂ sir.
Yes sir, thank you sir Zee Kannada news ಜೊತೆಗೆ ಮಾತನಾಡಿದ್ದಕ್ಕಾಗಿ. ಸಂತ್ರಸ್ತರಾಗಿರುವಂಥ ರವಿ ಮಾತನಾಡ್ತಾ ಇದ್ರು. ಗಮನಿಸ್ತಾ ಇರ್ಬೋದು ಯಾವ ರೀತಿಯಾದಂಥ ಕಿರುಕುಳವನ್ನು ಫೈನಾನ್ಸ್ ಸಿಬ್ಬಂದಿ ಅವರಿಗೆ ನೀಡ್ತಾ ಇದ್ದಾರೆ ಅಂತೇಳಿ. ಈ ರೀತಿಯೆಲ್ಲ ಎಷ್ಟರ ಮಟ್ಟಿಗೆ ಸರಿ? ಈ ರೀತಿಯೆಲ್ಲ ಮನೆಗೆ ಬಂದು ಬೆಳಗ್ಗೆ ಬಂದು ಸಂಜೆ ತನಕ ಅಲ್ಲೇ ಕೂತ್ಕೊಳ್ಳೋದು, ಮನೆ ಮಂದಿಗೆಲ್ಲ ಹಿಂಸೆ ನೀಡೋದು, ಅವಾಚ್ಯ ಪದಗಳಿಂದ ನಿಂದಿಸೋದು, ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.